ಇವರು ಸೆಂಟ್ರಲ್ ಇನ್ವೆಸ್ಟಿಗೇಟಿಂಗ್ ಏಜೆನ್ಸಿಯವರು, ನೀವು ಟೇಕ್ ಓವರ್ ತಗೋಬೇಕು ಈ ವಿಚಾರವನ್ನ, ಈ ಕೇಸನ್ನ ಅಂತ ಪತ್ರವನ್ನ 29/9/2024ಕ್ಕೆ ಬರೀತಾರೆ. ಅವತ್ತೇನೆ ಸ್ನೇಹಮಯಿ ಕೃಷ್ಣರವರು ಇವ್ರಿಗೆ ಯಾರು ಡ್ರಾಫ್ಟ್ ಮಾಡಿಕೊಟ್ಟಿದ್ರು ಪತ್ರವನ್ನ, same person drafted and given to Snehamayi Krishna, same language. ಬನ್ನಿ sir, Snehamayi Krishna also same person drafting is being done. ಅವತ್ತೇ ಬರೀತಾರೆ ಅವರು ಇಮೇಲ್ ಅಲ್ಲಿ. 30ನೇ ತಾರೀಕು ECR file ಆಗುತ್ತೆ, FIR file ಆಗುತ್ತೆ. ಯಾರು? ED ಅವರು FIR file ಮಾಡ್ತಾರೆ. ಕೂತ್ಕೊಡ್ರಿ, FIR file ಮಾಡ್ತಾರೆ. ಯಾರು? ED ಅವರು. ಅಲ್ಲೇ ಕೂತ್ಕೊಳ್ಳಪ್ಪ. FIR file ಮಾಡಿ, ಏನಕ್ಕೆ FIR file ಮಾಡಿದರೆ, ಯಾವ ಕೇಸ್ ಆಧಾರದ ಮೇಲೆ FIR file ಮಾಡಿದರೆ, ಯಾರು ರೆಫರ್ ಮಾಡಿದ್ದಾರೆ ಎನ್ನುವಂಥದ್ದು ಗೊತ್ತಿಲ್ಲ. ಕುಮಾರಸ್ವಾಮಿ ಅವರ ಲೆಟರ್ ಆಧಾರದ ಮೇರೆಗೆ FIR file ಮಾಡಿದ್ದೀರಾ ನೀವು. It looks very clearly Kumaraswamy has written a letter, central agency should take over this case. ಪೊಲೀಸ್ನವರು ಇನ್ ಕೊಲ್ಯೂಷನ್ ವಿತ್ ಸಿದ್ದರಾಮಯ್ಯನವರು ಅಡಿನಲ್ಲಿರುವಂತದ್ರಿಂದ ನೀವು ಇದ್ರಲ್ಲಿ ತನಿಖೆ ಮಾಡಕ್ ಆಗಲ್ಲ ಅಂತ ಒಂದು ಪತ್ರ ಬರೆದು ಅವತ್ತೇನೆ ಈ ಸ್ನೇಹಮಯಿ ಕೃಷ್ಣ ಸೇಮ್ ಲ್ಯಾಂಗ್ವೇಜ್ ಅಲ್ಲಿ ಬರೀತಾರೆ. ಯಾವ್ದು ಆಧಾರನೂ ಇಲ್ಲ, ತನಿಖೆ ನಡೀತಾ ಇದೆ, ಕೋರ್ಟ್ ಆದೇಶ ಇದೆ, ಲೋಕಾಯುಕ್ತ ತನಿಖೆ. Lokayukta is not coming under Government of Karnataka. Basic common sense Kumaraswamy ಅರ್ಥ ಮಾಡ್ಕೋಬೇಕು. ಯೂನಿಯನ್ ಮಿನಿಸ್ಟರ್ ಆಗಿದ್ದೀರಿ ನೀವು. It is independent agency, it is independent body. Lokayukta, Lokpal, they're all independent bodies. They are functioning and on their own. ಅದಕ್ಕೆ ಲೋಕಾಯುಕ್ತ ರೆಫರ್ ಮಾಡಿರುವಂತದ್ದು, ಲೋಕಾಯುಕ್ತಕ್ಕೆ ಕೋರ್ಟ್ ರೆಫರ್ ಮಾಡಿರುವಂತದ್ದು. ಅದನ್ನ ನೀವು ಸರಿ ಇಲ್ಲ, ED ಕೊಡಿ ಅಂತ ಕುಮಾರಸ್ವಾಮಿ ಅವರು ಬರೀತಾರೆ ಪತ್ರವನ್ನ. ಅದರ ಆಧಾರ ಮೇಲೆ ED ತಾನಾಗಿ ಎಂಟ್ರಿ ತಗೊಳುತ್ತೆ. ಒಬ್ಬ ಸ್ನೇಹಮಯಿ ಕೃಷ್ಣ ಅನ್ನೋ ವ್ಯಕ್ತಿ ಆ ದೂರಿನ ಆಧಾರದ ಮೇರೆಗೆ ಸೇಮ್ ಯಾವುದು ಸಮ್ಮ ಸ್ಟಫ್ನೆಸ್ ಇಲ್ಲ ಅಲ್ಲಿ, ಯಾವ ಸ್ಟಫ್ ಇಲ್ಲ ಅಲ್ಲಿ, ಯಾವ್ದು ಮೆಟೀರಿಯಲ್ ಪ್ರೊವೈಡ್ ಮಾಡಿರ್ಲಿಲ್ಲ. ಅದರ ಆಧಾರದ ಮೇರೆಗೆ ED ಅವರು FIR ನ ECR ಅಂತ ಕರೀತಾರೆ ಅಲ್ಲಿ, ECR ನ ದಾಖಲು ಮಾಡ್ಕೊತಾರೆ. ECR ದಾಖಲು ಮಾಡಿಕೊಂಡು ED ಅವರು ಎಂಟ್ರಿ ತಗೊಳ್ಳುವಂತದಕ್ಕೆ ಬಹಳ ಪ್ರಮುಖವಾಗಿ ಮನಿ ಲಾಂಡ್ರಿಂಗ್ ಇರಬೇಕು, ಮನಿ ಟ್ರಾನ್ಸಾಕ್ಷನ್ ಇರಬೇಕು, ಎಕನಾಮಿಕಲ್ ಅಫೆನ್ಸ್ ಆಗಿರ್ಬೇಕು, ಹಣದ ವ್ಯವಹಾರ ಆಗಿರ್ಬೇಕು, ಹಣದಲ್ಲಿ ವ್ಯವಹಾರ ನಡೆದಿರುವಾಗ ಏನಾದ್ರು ಲೋಪದೋಷಗಳಾಗಿರ್ಬೇಕು. ಇಲ್ಲಿ ಪರ್ಯಾಯವಾಗಿ ಪರಿಹಾರದ ರೂಪದಲ್ಲಿ ಸೈಟ್ಗಳನ್ನ ಕೊಟ್ಟಿರುವಂತ ವಿಚಾರದಲ್ಲಿ ಮನಿ ಲಾಂಡ್ರಿಂಗ್ ಹೆಂಗ್ ಬರುತ್ತೆ? ಅದು ಸಿದ್ದರಾಮಯ್ಯ ವಿರುದ್ಧ ನೀವು ಕೇಸನ್ನು FIR ನ ಹೆಂಗ್ ದಾಖಲು ಮಾಡ್ತೀರಿ? ಅವರು Siddaramaiah, Mister Siddaramaiah, Chief Minister of Karnataka is involved in this.
ಎಲ್ಲಿ ಯಾವ್ದಾದ್ರು ಒಂದು ಸಣ್ಣದೊಂದು ಆಧಾರ ಅನ್ನೋದು ಇದೆ ನಿಮ್ಮಲ್ಲಿ? ಸಿದ್ದರಾಮಯ್ಯ ನೇರವಾಗಿ ಇದರಲ್ಲಿ ಇನ್ವಾಲ್ವ್ ಆಗಿದ್ದಾರೆ, 14 ಸೈಟ್ ಕೊಡುವಂತ ವಿಚಾರದಲ್ಲೂ ನೇರವಾಗಿ ಇನ್ವಾಲ್ವ್ ಆಗಿದ್ದಾರೆ ಅನ್ನುವಂಥದ್ದು ಎಲ್ಲಿದೆ ಮಾಹಿತಿ? ನಿಮ್ಮ ಹತ್ರ ಎಲ್ಲಾದ್ರೂ ದಾಖಲೆಗಳಿದಾವ? ಇಲ್ಲಿವರೆಗೂ ಪ್ರೂವ್ ಮಾಡಕ್ಕಾಗಲಿಲ್ಲ. ತನಿಖೆ ಆಗಬೇಕು ಅನ್ನುವಂಥದ್ದು ಅಷ್ಟೇ ಗವರ್ನರ್ ಕೊಟ್ಟಿರುವಂತದ್ದು 17A ಅಡಿನಲ್ಲಿ, ಅದನ್ನು ಎತ್ತಿಡಿದಿದೆ ಕೋರ್ಟ್. ಪ್ಯಾರಲಲ್ ಆಗಿ ಜನಪ್ರತಿನಿಧಿ ಕಾಯ್ದೆ ಕೋರ್ಟ್ನವರು ತನಿಖೆ ಮಾಡಿ ಅಂತ ಹೇಳಿದ್ದಾರೆ. ತನಿಖೆ ಬಂದ ಆದ್ಮೇಲೆ ತಪ್ಪಿತಸ್ಥರು ಯಾರು ಅಂತ ಫೈಂಡ್ ಔಟ್ ಮಾಡಿ ಆದ್ಮೇಲೆ ತಾನೇ ನೀವು ED ಮತ್ತೊಂದು ಇನ್ನೊಂದು ಇನ್ವಾಲ್ವ್ ಆಗ್ಬೇಕು. ಸಡನ್ ED ಹೆಂಗ್ ಬರುತ್ತೆ ಅಂದ್ರೆ, ಸಿದ್ದರಾಮಯ್ಯನವ್ರನ್ನ ನೀವು ಕೆಳಗಡೆ ಇಳಿಸ್ಬೇಕು ಅನ್ನುವಂಥ ಉದ್ದೇಶದಿಂದ FIR ಆದ ತಕ್ಷಣ FIR ಆಗಿದೆ ಕೆಳಗಡೆ ಇಳಿರಿ ಅಂತ ಹೇಳುವಂಥದ್ದಕ್ಕೆ ನೀವು ಮಾಡ್ತಾ ಇರುವಂತ ಒಂದು ಹುನ್ನಾರನ. ಆ ತರ ಆದ್ರೆ ಇಡೀ ದೇಶದಲ್ಲಿ 545 43 ಎಂಪಿಗಳ ಪೈಕಿ 257 ಜನರ ವಿರುದ್ಧ, 257 ಎಂಪಿಗಳ ವಿರುದ್ಧ ಕ್ರಿಮಿನಲ್ FIR ಗಳಿದಾವೆ ಇಡೀ ದೇಶಾದ್ಯಂತ. 257 ಎಂಪಿಗಳ ವಿರುದ್ಧ ಕ್ರಿಮಿನಲ್ FIR ಗಳಿದಾವೆ. ಹಾಲಿ 67 ಮಂತ್ರಿಗಳ ಪೈಕಿ ಕೇಂದ್ರ ಸರ್ಕಾರದ ಹಾಲಿ 67 ಮಿನಿಸ್ಟರ್ಗಳ ಪೈಕಿ 27 ಜನರ ವಿರುದ್ಧ ಕ್ರಿಮಿನಲ್ ಅಫೆನ್ಸ್ಗಳಿದಾವೆ, ಕ್ರಿಮಿನಲ್ FIR ಗಳಿದಾವೆ. Criminal offence including Shobha Karandlaje, including Pralhad Joshi ಅವರ ವಿರುದ್ಧ FIR ಆಗಿರುವಂತಹ ದಾಖಲೆಗಳು ನನ್ನ ಹತ್ರ ಇದಾವೆ. FIR ಇದಾವೆ ಎಲ್ಲ ಪೂರ್ತಿ ನೋಡಿ, FIR ಕಾಪಿಗಳು ನನ್ನ ಹತ್ರ ಇವೆಲ್ಲ FIR ಕಾಪಿಗಳು. ಅಶೋಕ್ ಅವ್ರ ವಿರುದ್ಧ ಇದೆ, ಅಮಿತ್ ಶಾ ಅವ್ರ ವಿರುದ್ಧ ಇದೆ, ಶೋಭಾ ಕರಂದ್ಲಾಜೆ ವಿರುದ್ಧ ಇದೆ, ಶಿವರಾಜ್ ಸಿಂಗ್ ಚೌಹಾಣ್ ವಿರುದ್ಧ ಇದೆ. ಎಲ್ಲ criminal offence, non bailable warrant FIR ಗಳಿರೋದು ಎಲ್ಲ ಪೂರ್ತಿ. ಜಿತನ್ ರಾಮ್ಜಿ ಅವ್ರ ವಿರುದ್ಧ ಇದೆ, ಧರ್ಮೇಂದ್ರ ಪ್ರಧಾನ್ ವಿರುದ್ಧ ಇದಾವೆ. ಎಲ್ಲ ಕ್ರಿಮಿನಲ್ ಅಫೆನ್ಸಸ್, ಕ್ರಿಮಿನಲ್ ಕೇಸಸ್ ಎಲ್ಲ ಇರುವಂತದ್ದು. ಹಾಲಿ ಮಂತ್ರಿಗಳು ಅಮಿತ್ ಶಾ ವಿರುದ್ಧ ಇದ್ದಾವೆ, ಪ್ರಹ್ಲಾದ್ ಜೋಶಿ ವಿರುದ್ಧ ಇದೆ, ಸಾಮ್ರಾಟ್ ಚೌಧರಿ ವಿರುದ್ಧ ಇದೆ. ಎಲ್ಲ ಕಾಗ್ನಿಸೆನ್ಸ್ ಅಫೆನ್ಸ್ಗಳೇ. 10, 20, 30 ಕ್ರಿಮಿನಲ್ ಕೇಸ್ಗಳು, ಒಂದಲ್ಲ ಎರಡಲ್ಲ, 10 ಕೇಸ್ ಇದಾವೆ. ಕುಮಾರಸ್ವಾಮಿ ವಿರುದ್ಧ ಇದೆ.
ನಾವು ಇಂಥ ದಿನದಲ್ಲಿ ಈಗ ಪ್ರತಿಜ್ಞೆ ಬೋಧನೆಯನ್ನು ಮಾಡಿದ್ರು ಅಧ್ಯಕ್ಷರು. ಬೆಳಿಗ್ಗೆ ನಾನು ಪ್ರತಿಜ್ಞೆ ಬೋಧನೆಯನ್ನು ಮಾಡಿದೆ ಶಾಲಾ ಮಕ್ಕಳಿಗೆ. ನಾವೆಲ್ಲರೂ ಕೂಡ ಮಾಡಬೇಕಾಗಿರ್ತಕ್ಕಂಥದ್ದು ಕೋಮು ಶಕ್ತಿಗಳನ್ನ ಸೋಲಿಸ್ತಕ್ಕಂಥದ್ದು.
ಈ ಕೋಮು ಶಕ್ತಿಗಳು
ಮಾಡಿದ್ಯಾ?
ಪ್ರಗತಿಗೆ ವಿರುದ್ಧವಾಗಿರ್ತಕ್ಕಂಥ ಶಕ್ತಿಗಳು ಇವು. ದೇಶದ ಪ್ರಗತಿಗೆ ವಿರುದ್ಧವಾಗಿರ್ತಕ್ಕಂಥ ಶಕ್ತಿ. ಕರ್ನಾಟಕದಲ್ಲಿ ನೋಡಿ, 4 ವರ್ಷ ಅಧಿಕಾರದಲ್ಲಿದ್ದರು. ಅದ್ರ ಹಿಂದೆ 5 ವರ್ಷ ಅಧಿಕಾರದಲ್ಲಿದ್ದರು. 2008ರಿಂದ 13ರವರೆಗೂ ಅಧಿಕಾರದಲ್ಲಿದ್ದರು.
720 ಹಾಕು. 720.
ಯಾವಾಗಲಾದ್ರೂ ಅವರು ಅಧಿಕಾರದಲ್ಲಿರುವಾಗ ಬಡವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಯಾವತ್ತೂ ಮಾಡಿಲ್ಲ. ಸಮಾಜ ಒಡೆಯದಲ್ಲೇ ನಿರತರಾಗಿರ್ತಾರೆ ಹೊರತು ಈ ದೇಶದ ಉದ್ಧಾರ ಆಗಬೇಕು ಅಂತೇಳಿ, ದೇಶ ಅಭಿವೃದ್ಧಿ ಹೊಂದಬೇಕು, ದೇಶದಲ್ಲಿ ಸಮಾನತೆ ಬರಬೇಕು ಅಂತೇಳಿ ಯಾವತ್ತೂ ಪ್ರಯತ್ನ ಮಾಡಿಲ್ಲ. ನಮ್ಮ ಅನುಭವ ಕರ್ನಾಟಕದಲ್ಲಿ 4 ವರ್ಷಗಳು ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಆಗಿದ್ರು. ಅವ್ರ ಕಾಲದಲ್ಲಿ ಯಾವುದೇ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿ, ಅದಕ್ಕೆ ಬದಲಾಗಿ ನಾವು ಮಾಡಿದಂತ ಕಾರ್ಯಕ್ರಮಗಳನ್ನ ಟೀಕೆ ಮಾಡ್ತಾರೆ, ಜನರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ನಾವು ಚುನಾವಣೆಗಿಂತ ಪೂರ್ವದಲ್ಲೇ 5 ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡ್ತೀವಿ ಅಂತ ಹೇಳಿದ್ದು, ಘೋಷಣೆ ಮಾಡಿದ್ದು. ನಾವು ಅಧಿಕಾರಕ್ಕೆ ಬಂದ ಮೇಲೆ ಒಂದೇ ವರ್ಷದಲ್ಲಿ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಕೂಡ ಜಾರಿ ಮಾಡಿದ್ದೀವಿ. ಅದು ಘೋಷಣೆ ಮಾಡಿದಾಗ ಹೇಳಿದ್ರು, ನೀವು ಜಾರಿ ಮಾಡಕ್ಕಾಗಲ್ಲ, ಮಾಡಿದ್ರೆ ಸರ್ಕಾರ ಆರ್ಥಿಕವಾಗಿ ದಿವಾಳಿ ಆಗ್ಬಿಡ್ತದೆ. ಆ ರೀತಿಯಾದಂತ ತಪ್ಪು ಮಾಹಿತಿಯನ್ನು ಜನರಿಗೆ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಿದ್ರು. ಈಗ ಜಾರಿ ಮಾಡಿದ ಮೇಲೆ ಗ್ಯಾರಂಟಿ ಯೋಜನೆಗಳನ್ನು ಜಾರಿ ಮಾಡಿ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳಿಗೆ ಸರ್ಕಾರದಲ್ಲಿ ದುಡ್ಡಿಲ್ಲ ಅಂತೇಳಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಆಮೇಲೆ ಕಳೆದ ಲೋಕಸಭಾ ಚುನಾವಣೆಯಲ್ಲಿ ಹೇಳಿದ್ರು, ಪಾರ್ಲಿಮೆಂಟ್ ಚುನಾವಣೆವರೆಗೆ ಮಾತ್ರ ಈ ಕಾರ್ಯಕ್ರಮಗಳಿರ್ತವೆ, ಆಮೇಲೆ ಈ ಕಾರ್ಯಕ್ರಮಗಳನ್ನು ಬಂದ್ ಮಾಡಿಬಿಡ್ತಾರೆ. ಈ ಕಾರ್ಯಕ್ರಮಗಳನ್ನ ನಾವು ಜಾರಿ ಮಾಡ್ತಾ ಇರ್ತಕ್ಕಂಥ ಸಹಿಸ್ಕೊಳ್ಳಿಕ್ಕೆ ಆಗಲ್ಲ ಅವರು. ಯಾಕಂತಂದ್ರೆ ಸಮಾನತೆಗೆ ವಿರುದ್ಧ ಇರ್ತಕ್ಕಂಥವ್ರು, ಬಡವರಿಗೆ ವಿರುದ್ಧ ಇರ್ತಕ್ಕಂಥವ್ರು, ದಲಿತರ ವಿರುದ್ಧವಾಗಿರ್ತಕ್ಕಂಥವ್ರು, ಹಿಂದುಳಿದವರ ವಿರುದ್ಧವಾಗಿರ್ತಕ್ಕಂಥವ್ರು, ಅಲ್ಪಸಂಖ್ಯಾತರ ವಿರುದ್ಧವಾಗಿರ್ತಕ್ಕಂಥವ್ರು ನೇರವಾಗಿ ಹೇಳ್ತಾರೆ, ಅಲ್ಪಸಂಖ್ಯಾತರು ಯಾರು ಕೂಡ ನಮ್ಗೆ ಓಟ್ ಬೇಡ, ಅವ್ರ ಓಟೇ ಬೇಡ, ಅವ್ರು ಯಾರು ನಮ್ಮ ಹತ್ರ ಬರಬಾರದು ಅಂತ ನೇರವಾಗಿ ಹೇಳ್ತಾರೆ.
ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನಾನು ಕೇಳ್ತೇನೆ, ವೈ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾಗಿದ್ದು ನಿಮಗೆ ಸಮಾಧಾನ ಇಲ್ಲ, ಒಪ್ತೇನೆ ನಾನು. ನೀವು ಸುಮಾರು 22 ವರ್ಷದ ಹಿಂದೆ ಅಟಲ್ ಬಿಹಾರಿ ವಾಜಪೇಯಿ ಅವರ ಕ್ಯಾಬಿನೆಟ್ ನಲ್ಲಿ ತಾವು ಸಚಿವರಾಗಿದ್ರೆ ಅವಾಗ ನಿಮ್ಮ ವಯಸ್ಸು 40 ಇರಲಿಲ್ಲ. ಇಡೀ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ನಾವೆಲ್ಲರೂ ಖುಷಿಯಿಂದ ಕುಣಿದಿದ್ದೀವಿ, ನಮ್ಮವರೊಬ್ಬರು ಸಚಿವರಾಗ್ಯಾರ ಅಂತ ಹೇಳಿ. ನೀವೇ ಕೊಟ್ಟಿ ಕಿಚ್ಚಿ ಪಡ್ಬೇಕೀಗ? ಬಿ ವೈ ವಿಜಯೇಂದ್ರ ಅವರು ರಾಜ್ಯಾಧ್ಯಕ್ಷರಾದ್ರ. ಅದ್ರ ಜೊತೆಗೆ ಇಲ್ಲೇ ನಮ್ಮ ಪಕ್ಕದ ತೆಲಂಗಾಣದಲ್ಲಿ 52 53 ವರ್ಷಕ್ಕೆ ರೇವಂತ್ ರೆಡ್ಡಿ ಅವರು ರಾಜ್ಯದ ಮುಖ್ಯಮಂತ್ರಿ ಆಗಾಗ್ಯಾರ. ಪಕ್ಷ ಯಾರ ಬಲ್ ಕ್ವಾಲಿಟಿ ಇದೇನೋ, ಎಲ್ಲರಿಗೂ ತಗೊಂಡು ಹೋಗ್ತಕ್ಕಂತ ಕೆಪಾಸಿಟಿ ಯಾರ ಬಲ್ ಇದೇನೋ ಅಂಥವ್ರಿಗೆ ಪಕ್ಷ ಗುರುತು ಮಾಡಿ ರಾಜ್ಯದ ಅಧ್ಯಕ್ಷ ಮಾಡಿದೆ ವಿನ ನಾವ್ಯಾರು ಬಿ ವೈ ವಿಜಯೇಂದ್ರ ಅವರಿಗೆ ರಾಜ್ಯಾಧ್ಯಕ್ಷ ಮಾಡಂತ ಹೇಳಿ ನಾವು ಅರ್ಜಿ ಹಿಡ್ಕೊಂಡು ದಿಲ್ಲಿಗೆ ನಾವು ಯಾರು ಹೋಗಿಲ್ಲ. ಈ ವಿಷಯ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ ನಾನು ತಿಳ್ಸಕ್ಕೆ ಇಷ್ಟಪಡ್ತೇನೆ. ನಿಮ್ಮ ಈ ಬೇಕಾಬಿಟ್ಟಿ ಮಾತುಗಳು, ಜವಾಬ್ದಾರಿ ಇಲ್ಲದ ಹೇಳಿಕೆಗಳು ನಾವ್ ಯಾರು ಒಪ್ಕೊಳ್ಳಲ್ಲ. ಭಾರತೀಯ ಜನತಾ ಪಾರ್ಟಿ ಏನಂತಕ್ಕಂಥದ್ದು, ಕಾಂಗ್ರೆಸ್ ಏನಂತಕ್ಕಂಥದ್ದು ಇಡೀ ರಾಜ್ಯದ ಜನರಿಗೆ ಗೊತ್ತದ. ಅದ್ರ ಜೊತೆಗೆ ಬಿ ವೈ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಾದ ಮೇಲೆ ಏನು ಇಡೀ ರಾಜ್ಯದೊಳಗೆ ನಾವು ಮತ್ತೆ ಗೆದ್ದು ಸರ್ಕಾರ ಬರ್ತದಂತಕ್ಕಂಥ ಹುಮ್ಮಸ್ಸಿನಲ್ಲಿ ನಾವಿದ್ದೀವಿ. ಸೋತ್ ಸುಣ್ಣ ಆದೀವಿ ನಾವು. ಸುಮಾರು 130 ಸೀಟ್ ಬರ್ತಾವಂತಕ್ಕಂಥವ್ರು 66ಕ್ಕೆ ಬಂದೀವಿ ನಾವು. ಇನ್ನು ಪರಿಸ್ಥಿತಿ ಮುಂದೆ ಹೆಂಗಂತಕ್ಕಂಥದ್ದು ಇತ್ತು. ಅಂತ ಸಮಯದೊಳಗ ಒಬ್ಬ ಕ್ರಿಯಾಶೀಲ ವ್ಯಕ್ತಿ ಇಡೀ ರಾಜ್ಯ ತುಂಬಾ ಓಡಾಡಿ ಮತ್ತೆ ಪಕ್ಷವನ್ನ ಗಟ್ಟಿಗೊಳಿಸಬಲ್ಲ ಬಲಿಷ್ಠ ವ್ಯಕ್ತಿ ಅಂತ ಹೇಳಿ ಬಿ ವೈ ವಿಜಯೇಂದ್ರ ಅವರಿಗೆ ರಾಷ್ಟ್ರೀಯ ಅಧ್ಯಕ್ಷರು ರಾಜ್ಯದ ಅಧ್ಯಕ್ಷರಾಗಿ ಮಾಡಿದ್ರು. ಇಡೀ ರಾಜ್ಯದ ಎಲ್ಲ ಯುವಕರಲ್ಲಿ, ಎಲ್ಲ ಪಕ್ಷದ ಕಾರ್ಯಕರ್ತರಲ್ಲಿ ಒಂದು ಹೊಸ ಜೋಶ್ ಬಂತು. ಬಿ ವೈ ವಿಜಯೇಂದ್ರ ಅವರು ಮಾಡ್ತಾ ಇದ್ದಾರ. ಹಾಗಾಗಿ ಅವ್ರ ಜೊತೆ ನಾವೆಲ್ಲರೂ ಗಟ್ಟಿಯಾಗಿ ನಿಲ್ತೀವಿ, ಅವ್ರ ಬೆಂಬಲಕ್ಕೆ ನಾವಿದ್ದೀವಿ. ಅದಕ್ಕಾಗಿ ನಾನು ವಿನಂತಿಯನ್ನು ಮಾಡ್ತೇನೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವರಿಗೆ, ತಾವು ಮುಂದಾದರೂ ಸುಧಾರಣೆ ಆಗಬೇಕು.
ನಮ್ಮ ಎಲ್ಲರ ಜೊತೆ ತಾವು ಕೂಡಬೇಕು. ನಮ್ಗೆ ಯಾರು ಕೇರ್ಲೆಸ್ ಮಾಡ್ತಾರ, ನಮ್ಗೆ ಯಾರು ಪರಿಗಣನೆ ತಗೊಳ್ಳಲ್ಲ ಅಂತ ಹೇಳಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರು ಎಲ್ಲ ಕಡೆ ಹೇಳ್ತಾರೆ. ನಮ್ಮ ಶಾಸಕರು ಏನ್ ತಪ್ಪು ಮಾಡ್ಲತ್ತಾರ, ವಿಜಯೇಂದ್ರ ಅವ್ರು ಏನ್ ತಪ್ಪು ಮಾಡ್ಲತ್ತಾರ, ಅವ್ರು ಕಿವಿ ಹಿಂಡ್ತಕ್ಕಂಥ ಕೆಲಸ ತಾವು ಮಾಡ್ರಿ, ಹಿರಿಯರಾಗಿದ್ದೀರಿ, ನಾವು ನಿಮ್ ವಿರೋಧಿಗಳಲ್ಲ. ಅದಕ್ಕಾಗಿ ಬಸನಗೌಡ ಪಾಟೀಲ್ ಯತ್ನಾಳ್ ಅವರೇ, ನಾವು ನಿಮ್ ಭಾಗದವ್ರೆ. ಬಸನಗೌಡ ಪಾಟೀಲ್ ಯತ್ನಾಳ್ರೆ, ನಾವು ಹಾಳು ಮಾಡ್ತಕ್ಕಂಥ ಕೆಲಸ ನಾವು ಮಾಡಬಾರ್ದು. ನಿಮ್ಗೆ ವಿನಂತಿಯನ್ನ ಮಾಡ್ತೇನೆ. ನಮಗ್ ಬುದ್ಧಿ ಹೇಳ್ತಕ್ಕಂಥ ಜಾಗದೊಳಗಿದ್ದೀರಿ ನೀವು. ರಾಜ್ಯದ ಅಧ್ಯಕ್ಷ BY Vijayendra ಅವರಿಗೆ, ಶರಣು ಸಲಗರ್ ಅವರಿಗೆ, ಎಲ್ಲರಿಗೂ ಬುದ್ಧಿ ಹೇಳ್ತಕ್ಕಂಥ ಸ್ಥಾನದಲ್ಲಿ ತಾವಿದ್ದೀರಿ. ಹಾಗಾಗಿ ಮತ್ತೆ ನಿಮಗೆ ವಿನಂತಿಯನ್ನ ಮಾಡ್ತೇನೆ, ಪಕ್ಷಕ್ಕೆ ಮುಜುಗರ ತರ್ತಕ್ಕಂಥ ಕೆಲಸ ಆಗ್ಲಿ, ರಾಜ್ಯದ ಅಧ್ಯಕ್ಷರಿಗೆ BS Yediyurappa ಅವರಿಗೆ ಮುಜುಗರ ತರ್ತಕ್ಕಂಥ ಹೇಳಿಕೆಗಳು ನಿಮ್ಮ ವರ್ತನೆದೊಳಗ ಬದಲಾಗ್ಲಿ.